ನಮಸ್ಕಾರ, ಪ್ರೈಸ್ the lord. ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸ್ತೇನೆ. ಈ ದಿನದಲ್ಲಿ ಕೂಡ ನಾವೊಂದು ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಕಳೆದ ದಿನವೆಲ್ಲ, ಕಳೆದ ವಾರವೆಲ್ಲ ದೇವರು ನಮ್ಮ ಜೊತೆಯಲ್ಲಿದ್ದು ಕಣ್ಮಣಿಯಾಗಿ ಕಾಪಾಡಿದ್ದಾರೆ ಅಂತ ದೇವರಿಗೆ ನಾವು ಸ್ತೋತ್ರ ಹೇಳೋಣ. ಈ ವಾರವೂ ಕೂಡ ದೇವರು ನಮ್ಮ ಜೊತೆಯಲ್ಲಿದ್ದು ನಡೆಸಲಿ ಅಂತ ನಾವು ಬೇಡ್ಕೊಳ್ಳೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಒಂದನೇ ವಚನವನ್ನು ನಾವು ಓದ್ಕೊಳ್ಳೋಣ. ಆದುದರಿಂದ ಸಹೋದರರೇ, ದೇವರ ಕನಿಕರವನ್ನು ನಿನ್ನ ನಿಮ್ಮ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆಯು. ನೋಡ್ರಿ, ಇಲ್ಲಿ ಪೌಲನು ಹೇಗೆ ದೇವರನ್ನು ಆರಾಧಿಸಬೇಕು ಮತ್ತು ಹೇಗೆ ನಾವು ದೇವರಿಗೆ ಇಷ್ಟರಾಗಿರಬೇಕು ಅಂತ ಇದರಲ್ಲಿ ಆತನು ಹೇಳ್ತಾ ಇದ್ದಾನೆ. ನಮ್ಮ ನಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮತ್ತು ಮೆಚ್ಚುಗೆಯಾಗಿರುವ ಸಜೀವ ಯಜ್ಞವಾಗಿ ಅರ್ಪಿಸಬೇಕಂತೆ. ಇದೇ ನಮ್ಮ ವಿವೇಕಪೂರ್ವಕವಾದ ಆರಾಧನೆ. ನಾವು ಆಲಯದಲ್ಲಿ ಹೋದಾಗ ದೇವರನ್ನು ಆರಾಧಿಸುವಾಗ ಹೇಗಿರಬೇಕು ನಮ್ಮ ಆರಾಧನೆ? ಅಲ್ಲಿ ಹೋದಾಗ ನಮ್ಮ ತನ ಮನ ನಮ್ಮ ದೇಹಗಳನ್ನು ದೇವರಿಗೆ ಅರ್ಪಿಸಿ ನಾವು ಅಲ್ಲಿ ಆರಾಧನೆ ಮಾಡುವವರಾಗಿರಬೇಕು. ಇದೇ ವಿವೇಕಪೂರ್ವಕವಾದ ಒಂದು ಜ್ಞಾನವುಳ್ಳ ಒಂದು ಆರಾಧನೆ ಆಗಿರ್ತದೆ ಪ್ರಿಯರೇ. ಇದು ದೇವರಿಗೆ ಮೆಚ್ಚುಗೆ ಆಗಿರ್ತದೆ. ನಮ್ಮನ್ನೇ ಒಂದು ಬೆಸ್ಟಾಗಿ ಅಲ್ಲಿ ಅರ್ಪಿಸಿಕೊಳ್ಳಬೇಕು. ನಮ್ಮ ಒಂದು ಮನಸ್ಸು ಯಾವ ಕಡೆನೂ ಇರಬಾರ್ದು. ದೇವರು ಮನಸ್ಸನ್ನು ನೋಡ್ತಾನೆ. ನಾವು ಬೆಸ್ಟಾಗಿ ನಮ್ಮನ್ನೇ ಅರ್ಪಿಸಿಕೊಳ್ಳುವುದು ದೇವ್ರಿಗೆ ಇಷ್ಟ. ನಾವು ನಮ್ಮ ಫ್ರೆಂಡ್ಸ್ಗಳಿಗೆ ಮತ್ತು ಯಾರಿಗಾದರೂ ನಮ್ಮ ಬೆಸ್ಟಾಗಿರೋರಿಗೆ ನಾವು ಬೆಸ್ಟಾಗಿರೋದನ್ನೇ ಕೊಡ್ತೀವಲ್ವ? ಹಾಗಿರುವಾಗ ನಮ್ಮನ್ನೇ ನಾವು ಒಂದು ಬೆಸ್ಟಾಗಿ ದೇವ್ರಿಗೆ ಅರ್ಪಿಸಿಕೊಳ್ಳುವುದು ದೇವ್ರಿಗೆ ಇಷ್ಟ. ಮತ್ತು ದೇವರು ಅದನ್ನು ಎದುರು ನೋಡ್ತಾ ಇರ್ತಾನೆ. ಮತ್ತು ದೇವರಿಗೆ ನಮ್ಮಿಂದ ಹಣ ಬೇಕಾಗಿಲ್ಲ, ಆಸ್ತಿ ಬೇಕಾಗಿಲ್ಲ, ಬಂಗಾರ ಬೇಕಾಗಿಲ್ಲ. ದೇವರಿಗೆ ನಮ್ಮ ಒಳ್ಳೆಯ ಒಂದು ಮನಸ್ಸು ಬೇಕು. ನಮ್ಮ ದೇಹವನ್ನು ಕೂಡ ಅಂದರೆ ಮೀಸಲಾಗಿಡಬೇಕು. ಇದು ನೀನು ಸೃಷ್ಟಿ ಮಾಡಿದ ದೇವರೇ, ಇದು ನಿನಗೆ. ನಾನು ನನ್ನ ಒಂದು ಪ್ರಾಣ ಇರುವವರೆಗೂ ನಾನು ನಿನ್ನನ್ನೇ ಆರಾಧಿಸ್ತೇನೆ, ಸ್ತುತಿಸ್ತೇನೆ ಅಂತ ಹೇಳಿ ದೇವರಿಗೆ ಅರ್ಪಿಸಿಕೊಡಬೇಕು. ದೇವರು ನಮ್ಮಿಂದ ಪರಿಶುದ್ಧತೆಯನ್ನು ಎದುರು ನೋಡ್ತಾನೆ ಮತ್ತು ಸಜೀವ ಅಗ್ನಿಗೆ ಅರ್ಪಿಸಬೇಕು. ನಮ್ಮ ನಮ್ಮ ಪ್ರಾಣ ಇರುವವರೆಗೆ ಮಾತ್ರನೇ ನಾವು ದೇವರನ್ನು ಆರಾಧಿಸಲಿಕ್ಕೆ, ನಮ್ಮ ಒಳ್ಳೆಯ ದೇವರನ್ನು ದೇವರಲ್ಲಿ ನಾವು ಬೆಳೀಲಿಕ್ಕಾಗಲಿ, ದೇವರಲ್ಲಿ ರಕ್ಷಣೆ ಹೊಂದ್ಕೊಳ್ಳೋಕ್ಕಾಗಲಿ, ದೇವರ ಒಂದು ಬಗ್ಗೆ ನಾವು ಸತ್ಯತೆಯನ್ನು ತಿಳ್ಕೊಳ್ಳಿಕ್ಕಾಗಲಿ ಅಸಾಧ್ಯ ಇದೆ. ಆದರೆ ನಾವು ಸತ್ತು ಹೋದ ಮೇಲೆ ಯಾವುದೇ ರೀತಿಯ ಒಂದು ಆರಾಧನೆ ಮಾಡಲಿಕ್ಕಾಗೋದಿಲ್ಲ. ದೇವರಲ್ಲಿ ಒಂದು ಬೆಸ್ಟಾಗಿ ನಮ್ಮನ್ನು ಕೊಡಲಿಕ್ಕಾಗೋದಿಲ್ಲ. ನಾವು ಇರುವಾಗಲೇ, ನಮ್ಮ ನಮ್ಮಲ್ಲಿ ಜೀವ ಇರುವಾಗಲೇ ನಮ್ಮನ್ನು ಸಜೀವವಾಗಿ ದೇವರಿಗೆ ಅರ್ಪಿಸುವಾಗ ಖಂಡಿತ ದೇವರು ಅದನ್ನು ಮೆಚ್ಚುವನಾಗಿದ್ದಾನೆ. ಮಿ ದೇವರಿಗೆ ಮೆಚ್ಚುಗೆ ಆಗಿರಬೇಕು ಮತ್ತು ನಮ್ಮನ್ನು ದೇವ್ರಿಗೆ ಮೀಸಲಾಗಿ ಅರ್ಪಿಸಿಕೊಳ್ಳಬೇಕು. ನಾವು ನೋಡ್ತೇವೆ ಕಾಯಿನನ ಏಬೆಲನ ಬಗ್ಗೆ, ಅವರ ಒಂದು ಕಾಣಿಕೆ ಯಾವುದು ಬೆಸ್ಟಾಗಿತ್ತಂದರೆ ಏಬೆಲನ ಕಾಣಿಕೆ ಬೆಸ್ಟಾಗಿತ್ತು. ಕಾಯಿನನು ಆತನಿಗೆ ಆತನು ಬೆಸ್ಟಾಗಿ ಇಟ್ಟುಕೊಂಡಿದ್ದನ್ನು ಮಿಕ್ಕಿದ್ದನ್ನು ದೇವ್ರಿಗೆ ಅರ್ಪಿಸಿದನು. ಅವನ ಕಾಣಿಕೆಯನ್ನು, ಕಾಯಿನನ ಕಾಣಿಕೆಯನ್ನು ದೇವ್ರು ಮೆಚ್ಚಲಿಲ್ಲ. ಏಬೆಲನ ಕಾಣಿಕೆ ಆತನ ಒಂದು ಆ ಚೊಚ್ಚಲ ಕುರಿ, ಆತನ ಒಂದು ಚೊಚ್ಚಲ ಕುರಿಯಲ್ಲಿ ಆ ಕುರಿಗಳನ್ನು ದೇವರಿಗೆ ಕಾಣಿಕೆಯಾಗಿ ಅರ್ಪಿಸ್ತಾನೆ. ಆತನ ಒಂದು ಮನಸ್ಸು ದೇವರು ನೋಡಿದರು. ಏಬೆಲಿನ ಮನಸ್ಸು ಅವನು ಒಂದು ಸಾಕಿದ್ರಲ್ಲಿ ಚೊಚ್ಚಲದು ಮೊದಲನೇದು ಮೊದಲನೇ ಒಂದು ಕುರಿ ಆತನಿಗೆ ದೇವರಿಗೆ ಅಂತ ಅರ್ಪಿಸಿಕೊಟ್ರು. ಅದಕ್ಕೆ ಬೆಸ್ಟ್ ಆಗಿರೋದನ್ನು ನಾವು ದೇವರಿಗೆ ಕೊಡಬೇಕು. ನಮ್ಮನ್ನೇ ನಾವು ಬೆಸ್ಟಾಗಿ ದೇವರಿಗೆ ಅರ್ಪಿಸುವಾಗ ನಮ್ಮನ್ನು ದೇವರು ಮೆಚ್ಚುವನಾಗಿದ್ದಾನೆ. ಪ್ರೇರೆ, ಈ ವಾಕ್ಯವನ್ನು ದೇವರು ಈ ದಿನದಲ್ಲಿ ಮಾತನಾಡೋದಕ್ಕಾಗಿ ನಾವು ದೇವ್ರಿಗೆ ಸ್ತೋತ್ರ ಹೇಳ್ತಾ ಒಂದು ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಯಾವಾಗಲೂ ದೇವರಿಗೆ ಬೆಸ್ಟಾಗಿ ಅರ್ಪಿಸಿಕೊಳ್ಳುವಾಗ ದೇವರಿಗೆ ನಮ್ಮ ಮೇಲೆ ಎಷ್ಟೋ ಪ್ರೀತಿ ಇರ್ತದೆ. ಸೊ ಅದು ಆ ರೀತಿ ಇದ್ದು ನಾವು ಆರಾಧಿಸುವಾಗ ಆ ಆರಾಧನೆಯನ್ನು ಕೂಡ ದೇವರು ಮೆಚ್ಚುವನಾಗಿದ್ದಾನೆ. ಪ್ರೇರೆ, ನಮ್ಮ ಒಂದು ಆರಾಧನೆ ಹೇಗಿರಬೇಕಂದ್ರೆ, ನಾವು ಹೇಗೆ ನಾವು ಆರಾಧಿಸ್ತೀವಿ, ನಾವೊಂದು ಆಲಯದಲ್ಲಿ ಹೋದಾಗ, ಒಂದು ಪ್ರಾರ್ಥನೆಯಲ್ಲಿ ಕುಳಿತುಕೊಳ್ಳುವಾಗ ದೇವರನ್ನು ನಮ್ಮ ಹೃದಯದಿಂದಲೂ ಪ್ರಾಣದಿಂದಲೂ ಪೂರ್ಣ ಶಕ್ತಿ ಪೂರ್ಣ ಬಲದಿಂದ ನಾವು ಆರಾಧಿಸ್ತೀವಲ್ಲ, ಆ ರೀತಿಯಲ್ಲೇ ನಾವು ದೇವರಿಗೆ ನಾವು ಆರಾಧಿಸುವರಾಗಿರುವುದಾದರೆ ಅದು ವಿವೇಕಪೂರ್ವಕವಾದ ಒಂದು ಆರಾಧನೆಯಾಗಿ ದೇವರು ಅದನ್ನು ಸ್ವೀಕರಿಸುವರಾಗಿದ್ದಾರೆ. ಸೊ ಒಂದು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ದೇವರೇ, ಪ್ರೀತಿ ಸ್ವರೂಪನ ದೇವರೇ ಸ್ವಾಮಿ, ಅಪ್ಪ ನಾವು ನಮ್ಮನ್ನೇ ಅಪ್ಪ ಬೆಸ್ಟಾಗಿ ಅರ್ಪಿಸಿಕೊಳ್ಳುವುದನ್ನು ನೀವು ಇಷ್ಟಪಡ್ತೀರಾ ಸ್ವಾಮಿ. ಅಪ್ಪ ನಮ್ಮಿಂದ ಬೇರೆ ಏನು ನೀವು ಕೇಳುವುದಿಲ್ಲ ಸ್ವಾಮಿ. ನಮ್ಮ ಹೃದಯವನ್ನು, ನಮ್ಮ ಮನಸ್ಸನ್ನು ಸ್ವಾಮಿ, ನಮ್ಮ ದೇಹಗಳನ್ನು ನಿಮಗೆ ಮೆಚ್ಚುಗೆಯಾಗಿಯೂ ಮೀಸಲಾಗಿಯೇ ಅಪ್ಪ ನಾವು ಅರ್ಪಿಸುವ ಒಂದು ಮನಸ್ಸು ಮಾಡಬೇಕು. ಆ ರೀತಿ ಮಾಡಿ ಕರ್ತನೆ ನಿನ್ನನ್ನು ಆರಾಧಿಸುವುದಾದರೆ ಕರ್ತನೆ ಖಂಡಿತ ಆರಾಧನೆಯನ್ನು ನೀನು ಮೆಚ್ಚುವನಾಗಿದೆ ಅಪ್ಪ, ನಿನಗೆ ಸ್ತೋತ್ರ. ಆ ರೀತಿಯಲ್ಲಿ ಆರಾಧನೆ ಮಾಡುತ್ತಾ ಸ್ವಾಮಿ ನಿಮಗೆ ಮೊದಲು ಅಪ್ಪ ಸ್ಥಾನವನ್ನು ಕೊಡುತ್ತಾ ದೇವರೇ ಬೆಸ್ಟಾಗಿರೋದನ್ನು ನಿಮಗೆ ನಾವು ಮೊದಲು ಒಳ್ಳೆಯ ಮನಸ್ಸಿನಿಂದ ಸ್ವಾಮಿ ನಾವು ಕರ್ತನೆ ಬಲಾತ್ಕಾರದಿಂದಾಗಲಿ ಸ್ವಾಮಿ ನಾವು ಯಾವುದು ಕೊಡದೆ ಕರ್ತನೆ ಅಪ್ಪ ನೀವೇ ಕೊಟ್ರಿ ನೀವೇ ತಗೊಳ್ರಿ ಅನ್ನೋ ರೀತಿಯಲ್ಲಿ ನಮ್ಮ ಮನಸ್ಸಿರಬೇಕು ಸ್ವಾಮಿ. ನಮ್ಮ ದೇವರಿಗೆ ನಾವು ಯಾವಾಗಲೂ ಬೆಸ್ಟಾಗಿರೋದನ್ನು ಕೊಡಬೇಕೆನ್ನೋ ಎಂಬ ಒಂದು ಮನಸ್ಸು, ಒಳ್ಳೆಯ ಹೃದಯ ಒಬ್ಬೊಬ್ಬರಿಗೂ ನೀವು ದಯಪಾಲಿಸ್ರಿ ಕರ್ತನೆ. ನಾವು ಆ ರೀತಿ ಇರುವುದಾದರೆ ಇನ್ನೂ ಬೆಸ್ಟಾದದನ್ನು ನೀವು ನಮಗೆ ಮಾಡ್ತೀರಿ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ. ಈ ಪ್ರಾರ್ಥನೆ ಕೇಳ್ತಿರೋರನ್ನು ಈ ವಾಕ್ಯದ ಪ್ರಕಾರ ನೀವು ನಡೆಸಿರಿ, ಆಶೀರ್ವದಿಸಿರಿ ಸ್ವಾಮಿ. ಯೇಸುವಿನ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿದೇವೆ ತಂದೆ, ಆಮೇನ್. Thank you ದೇವಜನರೇ. ದೇವರು ನಿಮ್ಮನ್ನು ಅದ್ಭುತವಾಗಿ ನಡೆಸಲಿ, ಆಶೀರ್ವದಿಸಲಿ. ಆಮೇನ್.